ವಿಶ್ವವಿಖ್ಯಾತ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ನಡೆದ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಕುಮಟಾದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಯುವ ಪ್ರತಿಭೆ ತೇಜಸ್ವಿನಿ ದಿಗಂಬರ್ ವೆರ್ಣೇಕರ್ ಅವರು ಅತ್ಯುತ್ತಮವಾಗಿ ಹಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ.
ಇಡೀ ವಿಶ್ವವೇ ಕಾಯುತ್ತಿದ್ದ ಅಯೋಧ್ಯೆಯ ಭವ್ಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದ್ದು, ಪ್ರತಿನಿತ್ಯ ವಿಭಿನ್ನ ಕಾರ್ಯಕ್ರಮ ನಡೆಯುತ್ತಿದೆ. ಶ್ರೀ ಬಾಲರಾಮನ ಪ್ರೀತ್ಯರ್ಥವಾಗಿ ಅಯೋಧ್ಯೆಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಿಸಲು ಉತ್ತರ ಪ್ರದೇಶ ಸರ್ಕಾರದ ಸಂಸ್ಕೃತಿ ಇಲಾಖೆಯ ಸಂಗೀತ ನಾಟಕ ಅಕಾಡೆಮಿಯವರು ರಾಮೋತ್ಸವ ಎಂಬ ಕಾರ್ಯಕ್ರಮವನ್ನು ಸಂಘಟಿಸಿದರು. ಆ ಅದ್ಭುತ ಕಾರ್ಯಕ್ರಮದಲ್ಲಿ ಕುಮಟಾದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಯುವ ಪ್ರತಿಭೆ ತೇಜಸ್ವಿನಿ ದಿಗಂಬರ ವೆರ್ಣೇಕರ್ ಅವರು ಆಹ್ವಾನಿತ ಕಲಾವಿದೆಯಾಗಿ ತಮ್ಮ ಗಾಯನವನ್ನ ಪ್ರಸ್ತುತಪಡಿಸುವ ಮೂಲಕ ಎಲ್ಲರ ಮನಗೆದ್ದಿದ್ದಾರೆ. ಅಯೋಧ್ಯೆಯಲ್ಲಿ ಜನವರಿ 14ರಿಂದ ಮಾರ್ಚ್ 24ರವರೆಗೆ 71 ದಿನಗಳ ಕಾಲ ನಡೆಯಲಿರುವ ರಾಮೋತ್ಸವದಲ್ಲಿ ದೇಶದ ವಿವಿಧ ಭಾಗಗಳಿಂದ ಆಹ್ವಾನಿಸಲ್ಪಟ್ಟ ಕಲಾವಿದರಿಂದ ಹಾಗೂ ಕಲಾ ತಂಡಗಳಿಂದ ವಿವಿಧ ಸಾಂಸ್ಕೃತಿಕ ಕಲೆಗಳ ಪ್ರದರ್ಶನ, ಕಥಾವಾಚನಗಳಂತಹ ಕಾರ್ಯಕ್ರಮಗಳು ನಡೆಯುತ್ತಿವೆ. ಈ ಕಾರ್ಯಕ್ರಮದಲ್ಲಿ ತೇಜಸ್ವಿನಿ ದಿಗಂಬರ್ ವೆರ್ಣೇಕರ್ ಅವರು ಆಹ್ವಾನಿತ ಕಲಾವಿದೆಯಾಗಿ ತನ್ನ ಗಾಯನವನ್ನ ಪ್ರಸ್ತುತಪಡಿಸುತ್ತಿದ್ದು, ತೇಜಸ್ವಿನಿಯ ಕಾರ್ಯಕ್ರಮವು ರಾಮೋತ್ಸವದ ಪ್ರಮುಖ ವೇದಿಕೆಯಾದ ಸರಯು ನದಿ ತೀರದಲ್ಲಿರುವ ರಾಮ್ ಕಿ ಪೈಡಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತೇಜಸ್ವಿನಿಯು ಶ್ರೀರಾಗದ ಚಲೋರೆ ಮಾಯಿ ರಾಮಸಿಯ ದರ್ಶನಕು ಎಂಬ ರಚನೆ ಮತ್ತು ತರಾನಾದೊಂದಿಗೆ ಪ್ರಾರಂಭಿಸಿ, ತದನಂತರ ರಾಮನ ಭಜನೆಗಳನ್ನ ಹಾಡಿ ಶ್ರೀ ಬಾಲರಾಮನ ಕೃಪಾಕಟಾಕ್ಷಕ್ಕೆ ಪಾತ್ರರಾದರು. ಇವರಿಗೆ ತಬಲಾದಲ್ಲಿ ಪಂಕಜ್ ರಾಯ್ ಹಾಗೂ ವಿಘ್ನೇಶ್ ದಿಗಂಬರ್ ವೆರ್ಣೇಕರ್ ಮತ್ತು ಹಾರ್ಮೋನಿಯಂನಲ್ಲಿ ಮೋಹಿತ್ ಸಹಾನಿಯವರು ಸಹಕರಿಸಿದರು. ತೇಜಸ್ವಿನಿಯು ಕುಮಟಾದ ದಿವಂಗತ ಶಂಕರ ಲಕ್ಷ್ಮಣ ವೆರ್ಣೇಕರ್ ಹಾಗೂ ದಿವಂಗತ ಸುಮಿತ್ರಾಬಾಯಿಯವರ ಮೊಮ್ಮಗಳಾಗಿದ್ದಾರೆ. Canara Plus News, Kumta.